ಪ್ರತಿಭಾವಂತ ವಿದ್ಯಾರ್ಥಿ ಬಾಳಿಗೆ ಬೆಳಕಾದ ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್. ಪಟ್ಟಣದಲ್ಲಿರುವಂತಹ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪಿಯುಸಿಯಲ್ಲೇ ತೊಂಬತ್ತಾರು ಪರ್ಸೆಂಟೇಜ್ ಉತ್ತಮ ಅಂಕ ಪಡೆದಂಥ ಕೆಆರ್ಪೇಟೆಯ ಪಟ್ಟಣದ ಅಗ್ರಹಾರ ಬಡಾವಣೆಯ ಬಡ ನಿವಾಸಿ ಲೇಟ್ ಪರಮೇಶ್ ಹಾಗೂ ಕಲ್ಪನಾ ಅವರ ಸುಪುತ್ರಿ ಹರ್ಷಿತಾ ಪ್ರೌಢಶಾಲೆಯ ಹಂತದಲ್ಲಿ ಎಂಬಿಬಿಎಸ್ ವ್ಯಾಸಂಗ ಚಿಂತಿಸ್ತಾ ಇದ್ದಂಥ ಪ್ರತಿಭಾವಂತ ವಿದ್ಯಾರ್ಥಿನಿ ಹರ್ಷಿತರವರ ಕ್ರಿಯಾಶೀಲತೆ ಬಗ್ಗೆ, ಪ್ರತಿಭೆ ಬಗ್ಗೆ ಕಾಲೇಜಿನ ಪ್ರಾಂಶುಪಾಲರು ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯದ ಪ್ರತಿಷ್ಠಿತ ಅಕಾಡೆಮಿಯಲ್ಲಿ ಒಂದಾದಂಥ ಪರಿಶ್ರಮ ನೀಟ್ ಅಕಾಡೆಮಿಯಲ್ಲಿ ನೀಟ್ ಕೋಚಿಂಗ್ ಪಡೆಯಲು ಕೆ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರು ಉಚಿತವಾಗಿ ಕೋಚ್ ಪಡೆಯಲು ಮಾರ್ಗದರ್ಶನ ನೀಡುವ ಫಲವಾಗಿ ನೀಟ್ನಲ್ಲೂ ಕೂಡ ವಿದ್ಯಾರ್ಥಿನಿ ಹರ್ಷಿತಾ ಉತ್ತಮ ಅಂಕಗಳನ್ನು ಪಡೆದು ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಿಗಳ ವ್ಯಾಸಂಗ ಮಾಡಲು ಕೂಡ ಉಚಿತವಾಗಿ ಸೀಟ್ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಮೆಡಿಕಲ್ ವಿದ್ಯಾರ್ಥಿನಿ ಹರ್ಷಿತಾರವರನ್ನ ಸಮಾಜ ಸೇವಕರಾದ ಆರ್ ಟಿ ಒ ಮಲ್ಲಿಕಾರ್ಜುನ್ ಕೆಆರ್ಪೇಟೆ ಪಟ್ಟಣದಲ್ಲಿರುವಂತಹ ತಮ್ಮ ಕಚೇರಿಯಲ್ಲಿ ಅಭಿನಂದಿಸಿ ಕಾಲೇಜಿನ ಶುಲ್ಕ ಅರವತ್ತೈದು ಸಾವಿರ ರೂಪಾಯಿ ರೂಪಾಯಿಗಳನ್ನು ಚೆಕ್ ಮೂಲಕ ಧನ ಸಹಾಯವನ್ನು ಮಾಡುವ ಮೂಲಕ ಬಾಲ್ಯದಿಂದಲೇ ವಿದ್ಯಾರ್ಥಿನಿ ಹರ್ಷಿತಾ ಡಾಕ್ಟರ್ ಆಗುವ ಕನಸ ಹೊತ್ತಿದಂತ ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರ ಬೃಹತ್ ಸಹಕಾರದಿಂದ ನನಸಾಗಿದೆ. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ವೈದ್ಯಕೀಯ ವಿದ್ಯಾರ್ಥಿನಿ ಹರ್ಷಿತಾ, ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರು ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲದೆ ನಮ್ಮಂತಹ ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಬೃಹತ್ ಶಕ್ತಿ. ಅವರ ಸಹಕಾರದಿಂದಾಗಿ ನನ್ನ ವಿದ್ಯಾಭ್ಯಾಸ ಬದುಕು ಬಂಗಾರವಾಗಿದೆ ಅಂತ, ಅವರ ಕಾಯಕ ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ನೆರವಾಗಿ ನೆರಳಾಗಲಿ ಅಂತ ಆಶೋತ್ತರಗಳನ್ನು ನಾನು ಕೂಡ ಮುಂದಿನ ದಿನಗಳಲ್ಲಿ ಮೈಗೂಡಿಸಿಕೊಳ್ಳುತ್ತೇನೆ. ಅವರೊಂದು ಬೃಹತ್ ಸಹಾಯಕ್ಕೆ ಸದಾ ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿದರು.